ಸಂಚಿಕೆ ಶುರುವಿನಲ್ಲಿ ಮೀನಾ ಪೊಲೀಸ್ ಮನೆಯಿಂದ ಆಚೆ ಬಂದು ಅಳ್ತಾ ನಿಂತಿರ್ತಾಳೆ. ಆಗ ಮಂಜ ಇದ್ಕೊಂಡು, ಅಕ್ಕ ಅಳ್ಬೇಡ ಸುಮ್ಗಿರಕ್ಕ ಅಂತ ಹೇಳ್ತಾನೆ. ಆಗ ಮೀನಾ ಇದ್ಕೊಂಡು, ಅಪ್ಪ ನನ್ನ ಇಷ್ಟೆಲ್ಲ ಓದಿಸಿತ್ತು ಏನಕ್ಕೆ ಪ್ರಯೋಜನ ಇಲ್ದಂಗೆ ಆಗೋಯ್ತಲ್ಲ, ನಾನು ಒಂದು ಪೇಪರ್ನ ಓದಿ ಸೈನ್ ಮಾಡದೆ ಹೋದೆ, ನನಗೆ ಏನೂ ಗೊತ್ತಿಲ್ದಿದ್ದಂಗೆ ಆಗೋಯ್ತಲ್ಲ ಅಂತ ಹೇಳಿ ತುಂಬಾ ಅಳ್ತಾ ಇರ್ತಾಳೆ ಮೀನಾ. ಆಗ ಮಂಜ ಇದ್ಕೊಂಡು, ಮೋಸ ಹೋದವರೆಲ್ಲ ಮುಟ್ಟಾಳ್ರಲ್ಲ ಅಕ್ಕ, ಮುಗ್ಧರು, ನೀನು ಯಾಕಕ್ಕ ನಿನಗೆ ನೀನೇ ಚೀಮಾರಿ ಹಾಕ್ಕೊತಾ ಇದೀಯಾ ಅಂತ ಹೇಳ್ತಾನೆ ಮಂಜ. ಆಗ ಮೀನಾ ಇದ್ಕೊಂಡು, ನಾನೊಬ್ಬಳೇ ಮೋಸ ಹೋಗಿಲ್ಲೋ, ನನ್ನ ಜೊತೆಯಲ್ಲಿ ಕೆಲಸ ಮಾಡಿದ್ರಲ್ಲ ಅವರು ಕೂಡ ಮೋಸ ಮಾಡ್ದಂಗೆ ಆಗ್ತೈತೆ, ನಾನು ಏನು ಮಾಡೋದು, ಅವ್ರಿಗೆ ನಾನು ಮಖ ತೋರ್ಸೋಕ್ಕಾದ್ರೂ ಆಗುತ್ತಾ ಅಂತ ಅಳ್ತಾಳೆ ಮನ್ ಮೀನಾ. ಅವ್ರಿಗೆಲ್ಲ ಹೇಗೋ ದುಡ್ಡು ಕೊಡಲಿ, ನಾನು ಹೇಗೆ ಅವ್ರಿಗೆ ದುಡ್ಡು ಅವಣಿಸ್ಲಿ ಅಂತಲೇ ಗೊತ್ತಾಗ್ತಾ ಇಲ್ಲ, ಅಷ್ಟು ದುಡ್ಡು ಹೇಗೆ ತಂದು ತಗೊಂಬರೋದು ಅಂತಲೂ ಅರ್ಥ ಆಗ್ತಾಯಿಲ್ಲ ಅಂತ ಹೇಳಿ ಅಳ್ತಾ ಇರ್ತಾಳೆ. ಆಗ ಫೋನ್ ಬರುತ್ತೆ ಸೂರ್ಯನ ಕಡೆಯಿಂದ. ಆಗ ಯಾರಕ್ಕ ಅಂತ ಕೇಳ್ತಾನೆ ಮಂಜ. ಅವರೇ ಅಂತ ಹೇಳ್ತಾಳೆ. ಅಕ್ಕ ಇರೋ ಸತ್ಯನ ಹೇಳ್ಬಿಡಕ್ಕ ಭಾವನ ಹತ್ರ ಅಂತ ಹೇಳ್ತಾನೆ ಮಂಜ. ಆಗ ಮೀನಾ ಇದ್ಕೊಂಡು ಹ್ಞೂ ಅಂತ ಹೇಳಿ ಫೋನ್ ರಿಸೀವ್ ಮಾಡ್ತಾಳೆ. ಸೂರ್ಯ ಇದ್ಕೊಂಡು, ಏನೇ ಏನ್ರೇ ಏನು ಮಾಡ್ತಾ ಇದೀಯೇ ಅಂತ ಕೇಳ್ತಾನೆ. ಮುಗೀತಾ ಕೆಲಸ ಎಲ್ಲ ಅಂತ ಕೇಳ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು ಎಲ್ಲ ಮುಗ್ದೋಯ್ತು ಅಂತ ಅಳ್ತಾ ಇರ್ತಾಳೆ. ಆಗ ಸೂರ್ಯ ಗುಡ್ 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 ಮೀನಾ, ನೀನು ಕೈ ಹಾಕೋ ಕೆಲಸ ಎಲ್ಲ ಸಕ್ಸಸ್ ಆಗುತ್ತೆ ಕಣೆ, ನೀನು ನಮ್ಮ ಮನೆ ಅದೃಷ್ಟ ದೇವತೆ ಅಂತ ಹೇಳ್ತಾನೆ ಸೂರ್ಯ. ಆಗ ಎಲ್ಲರಿಗೂ ದುಡ್ಡು ಕೊಟ್ಬಿಟ್ಟೇನಮ್ಮ ಅಂತ ಕೇಳ್ತಾನೆ ಸೂರ್ಯ. ಇನ್ನೂ ಇಲ್ಲ ಅಂತ ಹೇಳ್ತಾಳೆ ಮೀನಾ. ಆಗ ಅಲ್ಲ ಕಣೆ, ಅವರು ದುಡ್ಡು ದುಡ್ದಿರೋದು ದುಡ್ಡು ಕೊಟ್ಬಿಡ್ಬೇಕಲ್ಲ, ಅವ್ರ ಹೊಟ್ಟೆ ಮೇಲೆ ಹೊಡೆದಂಗಾಗಲ್ವಾ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು ಹ್ಞೂ ರೀ ಕೊಟ್ಬಿಡ್ತೀನಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಮೀನಾ ವಾಯ್ಸ್ ಕೇಳಿ ಡೌಟ್ ಬಂದು, ಮೀನಾ ನಿನ್ನ ವಾಯ್ಸು ಅಷ್ಟು ಚೆನ್ನಾಗಿ ಮಾತಾಡ್ತಿದ್ದೆ, ಈಗೇನಾಯ್ತಮ್ಮ ಸುಟ್ಟೋದು ಗಂಟ್ಲ ಥರ ಮಾತಾಡ್ತಾ ಇದೀಯಾ, ಏನಾಯಿತು ಅಂತ ಕೇಳ್ತಾನೆ ಸೂರ್ಯ. ಆಗ ಏನೂ ಇಲ್ಲ ರೀ ಅಂತ ಹೇಳ್ತಾಳೆ ಮೀನಾ. ಇಲ್ಲ ಏನೋ ಆಗೈತೆ ವ್ಯತ್ಯಾಸಗಳು, ಏನಾಯಿತು ಅಂತ ಹೇಳು ಮೀನಾ, ನಿನ್ನ ವಾಯ್ಸು ಬೇರೆ ಥರನೇ ಕೇಳಿಸ್ತಾ ಇದೆ ನನಗೆ ಅಂತ ಹೇಳ್ತಾನೆ. ಆಗ ಮೀನಾ ಇದ್ಕೊಂಡು ಏನೂ ಇಲ್ಲ ರೀ, ಆರಾಮಾಗಿದ್ದೀನಿ ನಾನು ಅಂತ ಹೇಳ್ತಾಳೆ. ಸೂರ್ಯ ಇದ್ಕೊಂಡು ಗೊತ್ತಾಯ್ತು ಗೊತ್ತಾಯ್ತು ನನಗೆ, ನೀನು ರಾತ್ರಿ ಎಲ್ಲ ಕೆಲಸ ಮಾಡಿಕೊಂಡು ನಿದ್ದೆ ಹೋಗಿರಲ್ಲ, ಹಂಗಾಗಿ ನಿನಗೆ ಸುಸ್ತಾಗಿರುತ್ತೆ, ಅದಕ್ಕೆ ನೀನು ಊಟ ಕೂಡ ತಿಂದಿರಲ್ಲ, ನಿದ್ದೆ ಬಂದ್ಬಿಡ್ತೈತಂತ ಅಲ್ ಅಲ್ಲ ಮೀನಾ ಅಂತ ಕೇಳ್ತಾನೆ ಸೂರ್ಯ. ಹೌದು ರೀ ಅಂತ ಹೇಳ್ತಾಳೆ. ನೋಡ್ದ ನಾನು ಹೆಂಗೆ ಕಂಡು ಹಿಡಿದ್ಬಿಟ್ಟೆ ನೀನು ಸುಸ್ತಾಗಿದೀಯ ಅಂತ, ಓ ಫಸ್ಟು ಊಟ ಮಾಡಿ ರೆಸ್ಟ್ ಮಾಡಮ್ಮ, ಆಮೇಲೆ ಇರೋ ಕೆಲಸ ನೋಡಿ ಅಂತೆ ಅಂತ ಹೇಳ್ತಾನೆ ಸೂರ್ಯ. ಮೀನಮ್ಮ ಆದರೂ ಏನೋ ಮಿಸ್ ಹೊಡೀತಾ ಇದೆ, ನೀನು ಈಗಲೇ ಬಾ ಅಂತನ್ನು, ನಾನು ಈಗಲೇ ಹೊರಟು ಬಂದ್ಬಿಡ್ತೀನಿ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನು ಎದ್ಕೊಂಡು, ಬೇಡ ರೀ ಬೇಡ, ನೀವು ಕೆಲಸ ಮುಗಿಸ್ಕೊಂಡೇ ಬನ್ನಿ, ಇಲ್ಲೆಲ್ಲ ಆರಾಮಾಗೇ ಇದೆ ಅಂತ ಹೇಳ್ತಾಳೆ. ಆಗ ಮೀನಾ ಎದ್ಕೊಂಡು ಸರಿ ರೀ ಅಂತ ಹೇಳ್ತಾಳೆ. ಸೂರ್ಯ ಒಬ್ಬೊಬ್ಬಳೇ ಯಾವುದೇ ತೊಂದರೆಕ ಸಿಕ್ಕಾಕೊಂಬೇಡ, ನೀನು ಒಬ್ಬಳೇ ಇದೆಯಾ ಅಂತ ಅನ್ಕೊಂಬೇಡ, ನಾನು ನಿನ್ನ ಜೊತೆಗಿದ್ದೀನಿ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು, ನಿಮ್ಮ ಬಿಟ್ಟರೆ ನಿನ್ನ ಯಾರ್ರೀ ನನಗೆ, ನಿಮಗೆ ತಾನೇ ಹೇಳ್ಬೇಕೆಲ್ಲ, ನೀವೇ ತಾನೇ ರೀ, ನೀವೆಲ್ಲ ಕೆಲಸ ಮುಗಿಸ್ಕೊಂಡು ಬನ್ನಿ, ನಾನು ಆಮೇಲೆ ಹೇಳ್ತೀನಿ, ಆರಾಮಾಗೇ ಇದ್ದೀನಿ ನಾನೀಗ ಅಂತ ಹೇಳ್ತಾಳೆ ಮೀನಾ. ಹಂಗಂತ ಹೇಳಿ ಫೋನ್ನ ಕಟ್ ಮಾಡ್ತಾರೆ ಇಬ್ರು. ಹಾಗೆ ಈ ಕಡೆ ಮಂಜ, ಅಕ್ಕ ಯಾಕಕ್ಕ ಭಾವನ ಹತ್ರ ಸತ್ಯ ಹೇಳಿಲ್ಲ ಅಂತ ಕೇಳ್ತಾನೆ. ಅಲ್ಲೋ ದುಡಿಯೋಕ್ಕಂತ ಆಚೆ ಹೋಗಿದ್ದಾರೆ, ಇಲ್ಲಿ ನಡೆದಿದ್ದೆಲ್ಲ ಹೇಳಿದ್ರೆ ಅವರು ಟೆನ್ಷನ್ ಮಾಡಿಕೊಂಡು ಅಲ್ಲಿಂದ ಬಂದ್ಬಿಡಲ್ಲ, ದುಡಿಯೋ ಗಂಡ್ಸತ್ರ ಹೇಗೆ ಹೇಳೋದು ಅಂತ ಯೋಚನೆ ಮಾಡಬೇಕಲ್ವೇನೋ ಅಂತ ಹೇಳ್ತಾಳೆ ಮೀನಾ. ನೀನು ಅಳಬೇಡ, ತುಂಬ ಯೋಚನೆ ಮಾಡಿ ಕೊರಗಬೇಡ, ಆ ದುಡ್ಡನ್ನ ನಾವು ಹೇಗಾದರೂ ತಗೊಂಬರೋಣ, ನೀನು ಅಳಬೇಡ ಅಕ್ಕ ಅಂತ ಹೇಳ್ತಾನೆ ಮಂಜ. ಅಕ್ಕ ಮನೆಗೆ ಹೋಗೋಣ ಅಂತ ಹೇಳಿ ಅಲ್ಲಿಂದ ಮನೆಗೆ ಬರ್ತಾರೆ. ಆಗ ಮೀನಾ ಮನೆಗೆ ಬಂದು ನೀರು ಕುಡಿತಾ ಇರ್ತಾಳೆ. ಆಗ ಶಾಂತಿ ಇದ್ಕೊಂಡು, ಕುಡಿ ಕುಡಿ ನೀರು, ಸುತ್ತಾಡಿ ಸುತ್ತಾಡಿ ತುಂಬ ಸುಸ್ತಾಗಿರಬೇಕು, ಬಾಯಾರ್ಕೊಂಡೋಗಿರಬೇಕು, ಕುಡಿ ಕುಡಿ ಹೊಟ್ಟೆ ತುಂಬ ಕುಡಿ ಅಂತ ಹೇಳಿ ಬೈತಾ ಇರ್ತಾಳೆ ಶಾಂತಿ. ಅತ್ತೆ ಮಾವ ಹೊಟ್ಟೆ ಉರ್ಕೊಂಡು ಸಾಯ್ತಾ ಇದ್ರು ಕೂಡ ನೀನು ನಿನ್ನ ಹೊಟ್ಟೆ ತುಂಬ ನೀರು ಕುಡಿದು ತೃಪ್ತಿ ಮಾಡ್ಕೋ. ಇಲ್ಲಿ ವಯಸ್ಸಾದವರು ಅತ್ತೆ ಮಾವ ಇದ್ದಾರೆ, ಅವ್ರ ಅಷ್ಟು ಬೇಸಾಕಬೇಕು ಅನ್ನೋದು ಏನು ಇಲ್ವಲ್ಲರೆ, ನಿನಗೆ ಮಾತ್ರ ಊರು ಸುತ್ತೋದಕ್ಕೆ ಹೋಗಿದೀಯಾ, ಎಲ್ಲೆಲ್ಲಿ ಹೋಗಿ ಏನು ಸುತ್ಕೊಂಡು ಏನೇನು ಅವಾಂತರ ಮಾಡ್ಕೊಂಬಂದ್ಯೋ ಅಂತ ಹೇಳಿ ಶಾಂತಿ ಬೈತಾ ಇರ್ತಾಳೆ. ಸುತ್ತಾಡಿ ಸುತ್ತಾಡಿ ತುಂಬ ಸುಸ್ತಾಗಿರ್ಬೇಕು, ಅದಕ್ಕೆ ಹೊಟ್ಟೆ ತುಂಬ ನೀರು ಕುಡಿತಾ ಇದೀಯಾ, ಕುಡಿ ಕುಡಿ. ಅಲ್ಲ ಕಣೆ ಮಾತಾಡ್ತಾನೆ ಇದ್ದೀನಿ, ನಿನ್ಗೇನು ಬಾಯಿ ಬಿದ್ದೋಗಿದ್ಯಾ, ಸಕ್ಕು ಬಾಯಿ, ಎಷ್ಟು ಮಾತಾಡ್ತಾ ಇದ್ರು ಕೇಳಿಸ್ದಂಗಿದೆಯಲ್ಲೇ ಅಂತ ಹೇಳ್ತಾಳೆ ಶಾಂತಿ. ಆಗ ಮೀನಾ ಎದ್ಕೊಂಡು, ಅಲ್ಲ ಅತ್ತೆ ಬಾಯಿ ಏನು ಬಿದ್ದೋಗಿಲ್ಲ, ನಾನು ಬಾಯಿ ಬಿಟ್ಟರೆ ಯಾರ್ಯಾರ ವಿಷಯ ಬೀದಿಗೆ ಬರ್ತೈತೋ ಅಂತ ಬಾಯಿ ಮುಚ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ ಮೀನಾ. ಅಲ್ಲ ಕಣೆ ನೀನೇನು ಹೇಳ್ತಾ ಇದೀಯ ಅರ್ಥ ಆಗಿಲ್ಲ ಅಂತ ಹೇಳ್ತಾಳೆ ಶಾಂತಿ. ಆಗ ಮೀನಾ ಎದ್ಕೊಂಡು, ಅತ್ತೆ ನಂಗೆ ತುಂಬ ತಲೆನೋವ್ತಾ ಇದೆ, ನಾನು ಸ್ವಲ್ಪ ಹೊತ್ತು ಹೋಗಿ ರೆಸ್ಟ್ ಮಾಡ್ತೀನಿ ಅಂತ ಹೇಳ್ತಾಳೆ. ನೀನು ರೆಸ್ಟ್ ಮಾಡ್ತೀನಿ ಅಂತಂದರೆ ನಮ್ಮ ಹೊಟ್ಟೆ ಗತಿ ಏನೇ ಅಂತ ಕೇಳ್ತಾಳೆ ಶಾಂತಿ. ಆಗ ಮೀನಾ ಎದ್ಕೊಂಡು, ಅತ್ತೆ ಸರಿಯಾದ ಟೈಮ್ಗೆ ನಿಮ್ಗೆ ಅಡುಗೆ ಮಾಡಿ ಬಡಿಸ್ಬೇಕಲ್ಲ, ನಾನು ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡೋಕೆ ಹೋಗ್ತಾಳೆ. ಆಗ ಶಾಂತಿ ಇದ್ಕೊಂಡು, ನೀನು ಏನು ಅಡುಗೆ ಮಾಡ್ತೀಯ ಅಂತ ಹೇಳಬೇಕಲ್ಲ, ನನಗೂ ಗೊತ್ತಾಗಬೇಕು ತಾನೇ ನೀನೇನು ಅಡುಗೆ ಮಾಡ್ತೀಯ ಅಂತ ತಿಳ್ಕೊಬೇಕಲ್ಲ ಅಂತ ಹೇಳ್ತಾಳೆ ಶಾಂತಿ. ಆಗ ಮೀನಾ ಎದ್ಕೊಂಡು, ಅತ್ತೆ ಈಗ ಥಂಡಿ ಕಾಲ ಅಲ್ಲ, ಅದಕ್ಕೆ ಮಾವನಿಗೆ ಮೆಣಸು ನೀರು ಸಾರು ಮಾಡೋಣ ಅಂತಿದ್ದೀನಿ ಅಂತ ಹೇಳ್ತಾಳೆ ಮೀನಾ. ಆಗ ಆಗ ಶಾಂತಿ ಇದ್ಕೊಂಡು ನನಗೆ ಅಂತ ಕೇಳ್ತಾಳೆ. ಆಗ ಮೀನಾ ಇದ್ಕೊಂಡು, ಮನೆಗಿರೋರಿಗೆ ಎಲ್ಲರಿಗೂ ಎಲ್ ಎರಡೆರಡು ಐಟಮು ಅಡುಗೆ ಮಾಡೋಕ್ಕಾಗುತ್ತಾ ಅಂತ ಹೇಳ್ತಾಳೆ. ಆಗ ಶಾಂತಿ ಇದ್ಕೊಂಡು, ನನಗೂ ಅವ್ರಿಗೂ ಒಂದೇನಾ, ಸಿಂಹಕ್ಕೂ ಜಿಂಕೆಗೂ ಒಂದೇ ಅಡುಗೆ ಆಗುತ್ತೇನೆ ಅಂತ ಹೇಳ್ತಾಳೆ ಶಾಂತಿ. ಆಗ ಅತ್ತೆ ನನ್ನ ಕೈಯಲ್ಲಿ ಇವಾಗ ಆಗ್ತಾಯಿಲ್ಲ, ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ ಮೀನಾ. ಅಬ್ಬಬ್ಬಬ್ಬ, ಅಂಥದ್ದೇನು ಸುತ್ತಾಡ್ಕೊಂಬಂದು ಕೆಲಸ ಮಾಡ್ಕೊಂಬಂದಿರೋದು, ನಿಂಗೆ ಅಂತ ಸುಸ್ತಾಗ್ತಾ ಇರೋದು ಅಂತ ಕೇಳ್ತಾಳೆ ಶಾಂತಿ.
ಈ ಸಂಚಿಕೆ ಇನ್ನೂ ಮುಂದುವರಿಯುತ್ತದೆ, ಪಾರ್ಟ್ ಟೂ ಅಲ್ಲಿ ನೋಡಿ. Thank you.